ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ನಾವು ಎಂ ಬಿ ಪಾಟೀಲ್ ಅಂದ್ರೆ ಏನ್ ಗೊತ್ತಿರ್ತಾರೆ, ನಾವು ಪಾಟೀಲ್ ಏನಂತಾರೆ, ನಮ್ಮ ಮನಗೋಳಿ ಏನ್ ಗೊತ್ತಿರ್ತಾರೆ. ಆಗ ನೀವು ಜನ ಜಪವನ್ನು ಮಾಡೋದ್ರಿಂದ ನೇರವಾಗಿ ಪರಮಾತ್ಮನ್ನೇ ಕರೆದಂಗೆ ನೀವು. ಅದರಿಂದ ಪರಮಾತ್ಮ ನಿಮ್ ಕಡೆ ನೋಡ್ತಾನೆ, ನೀವು ಬೇಡಿದ್ದನ್ನು ಕೊಡ್ತಾನೆ. ವಿಶೇಷವಾಗಿ ಪೂಜೆ ಪುನಸ್ಕಾರ ಜೊತೆಗೆ ನಿತ್ಯ ಧ್ಯಾನವನ್ನು ಮಾಡಿ ಒಂದು ಅರ್ಧ ಗಂಟೆ ಲೋಕ ಧ್ಯಾನ ಮಾಡಿದ್ರೆ ಬರ್ತಕ್ಕಂಥ ಆಪತ್ತುಗಳು ಹೋಗ್ತವೆ ಅನ್ನೋ ಮಾತನ್ನು ಹೇಳ್ತಾ, ಈ ಮನವೊಳಿ ಅಜ್ಜ ನಮ್ಮ ಮಠಕ್ಕೆ ಬಹಳ ಬರೋರು. ಅವ್ರು ಮಂತ್ರಿ ಆಗಿದ್ದರು, ಬರಲಿದ್ರೂ ನಮ್ಮ ಮಠಕ್ಕೆ ಬಹಳ ಬರೋರು. ನೋಡಿ, ನಮ್ಮನ್ನ ಬಹಳ ದೂರ ಹೋಗ್ತಾರೆ ಪಾಟೀಲ್ ಅಂತ ಹೇಳಿದ್ರು. ನಾವೊಂಥರ ಆನೆ ಇದ್ದಂಗೆ, ಎಲ್ಲಿ ನೀರು ಉಳಿಸಿದ್ರೆ ಅಲ್ಲೇ ಇದ್ಬಿಡ್ತೀವಿ ನಾವು. ನಮಗೆ ಅಂಕುಶ ಹೊಸೆ ಅವರ ಹೆಂಡತಿ ಒಂದು ವಾರದಿಂದ ಫೋನ್, ಮಧ್ಯಾಹ್ನ ಹೊರಟ್ರೆ ಅಜ್ಜಾರೆ ಹೊರಟ್ರೆ, ನಿನ್ನೆ ಮಧ್ಯಾಹ್ನದವರೆಗೆ ಫೋನ್ ಗೊತ್ತಿ. ನಮ್ಮ ಆನೆ ಕೆರೆ ಕುಕ್ಕಿ ಕುಕ್ಕಿ ನಮ್ಮ ಮಂದಿಗೆ ಕರ್ಕೊಂಡ್ಬಂದ್ರು. ಅವರು ಮನೋಳಿನ ಮಠಕ್ಕೆ ಬರ್ತಾ ಇರ್ತಾರೆ, ಅವರಿಗೆಲ್ಲ ಹೇಳಿದಿಲ್ಲ. ಹೀಗಾಗಿ ಫ್ಯಾಮಿಲಿಗೂ ಮಠಕ್ಕೂ ಬಹಳ ಸಂಬಂಧ, ಬಹಳ ಜನ ಪರಿಚಯ. ಆ ದೃಷ್ಟಿಯಿಂದ ಅವ್ರ ಭಕ್ತಿ ಇಲ್ಲಿ ಬರುವಂತಾಯ್ತು. ವಿಶೇಷವಾಗಿ ನಮ್ಮ ಪಾಟೀಲ್ ನಾಡು ಕಣ್ಣಲ್ಲಿರುವಂತಹ ಒಂದು ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿ. ಅವ್ರ ತಂದೆ ಕಾಲದಿಂದ ಸಹಿತ ಅನೇಕ ಜನ ಅವ್ರ ಸಂಸ್ಥೆಯಲ್ಲಿ ಓದಿದ್ದಾರೆ, ಬಹಳ ಜನ ಮುಂದೆ ಬಂದಾರೆ. ಅಲ್ಲಿ ಡಾಕ್ಟರ್ ಹೇಳ್ತಾ ಇದ್ರಿ, ಡಾಕ್ಟರ್ ತುಂಬಾ ಸರ್ವಿಸ್ ಮಾಡ್ತಾರೆ ನಮ್ಮ ಸಂಸ್ಥೆಯಲ್ಲಿ ಅಂತ ಹೇಳಿ, ಸಂದೀಪ್ ಅಂತ ಹೇಳಿ. ಹಾಗಾಗಿ ಬಹಳ ಜನಕ್ಕೆ ಜೀವನ ಕೊಟ್ಟಂತ ಎಂ ಬಿ ಪಾಟೀಲ್ ಮತ್ತೆ ಅವ್ರು ಮುಖ್ಯಮಂತ್ರಿ ಆಗ್ಬೇಕು ಅಂತ ನಾವು ಬಹಳ ಪ್ರಯತ್ನ ಪಟ್ವಿ. ಆಮೇಲೆ ಏನಾಯ್ತು, ಮಕ್ಕಳು ಬಂದ್ರು ಹಾಗಿದ್ದಾರೆ. ಆ ದೃಷ್ಟಿಯಿಂದ ಮುಂದೆ ಒಂದಿನ ಒಂದು ಯೋಗ ಒಂದು ಚಿಂತೆ. ಮೊನ್ನೆ ಸಿದ್ದರಾಮಯ್ಯನವರ ಮಾತಾಡ್ತಾ ಇದ್ದಾಗ ಒಂದು ಪ್ರಶ್ನೆ ಬಂತು, ಉತ್ತರ ಕರ್ನಾಟಕದಲ್ಲಿ ಯಾರನ್ನಾರು ಮಾಡ್ಲೇಬೇಕು ನೀವು, ಅವ್ರನ್ನ ಬಾದಾಮಿ ಕಳಿಸಿದ್ರು ನಾವೇ ಎಲ್ಲ ಹೇಳಿ ಹೋದ್ರಿ, ಗೆದ್ದು ಬಂದ್ರು. ಮೊನ್ನೆ ನೀವು ಉತ್ತರ ಕನ್ನಡ ಮಾಡ್ಲೇಬೇಕನ್ರಿ, ಅದರಲ್ಲೂ ಈ ಸಮಾಜಕ್ಕೆ ಮಾಡ್ಬೇಕು ನೀವು ಅಂತ ಹೇಳಿದಾಗ ಇವ್ರ ಹೆಸರು ಪ್ರಸ್ತಾಪ ಆಯ್ತು. ಬಹುಶಃ ಯೋಗ ಇರ್ಬೋದು ಅಂತ ಕಾಣುತ್ತೆ. ನೋಡಿ, ಡೆಲ್ಲಿ ಒಳಗೂ ಮಾತಾಡ್ತೀನಿ, ನನಗೂ ಕಾಂಟ್ಯಾಕ್ಟ್ ಇದೆ. ಹಾಗಾಗಿ ಆ ಒಂದು ಆಗ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ಬಿ ಆರ್ ಪಾಟೀಲ್. ನೇರ ಮಾತಾಡುವಂತ ಮನುಷ್ಯ, ಇದನ್ನ ಇದ್ದಂಗೆ ಹೇಳ್ಬಿಡೋರು. ಹೀಗಾಗಿ ಅವರನ್ನು ಬಿಡಂಗಿಲ್ಲ, ಇವರು ಬಿಡಂಗಿಲ್ಲ. ಅಂತ ಒಂದು ವ್ಯಕ್ತಿತ್ವ ಹೊಂದಿರ್ತಾರೆ ಮನುಷ್ಯ ಇರ್ಬೇಕು, ಅಂತ ವ್ಯಕ್ತಿ ಸಮಾಜದಲ್ಲಿ ಇರ್ಬೇಕು. ಒಂದು ಸ್ಟೇಟ್ಮೆಂಟ್ ನನಗೆ ಇಳಿಸ್ತಾ ಹೇಳಿದ್ರು, ನಾನು ರಾಜೀನಾಮೆ ಕೊಟ್ಬಿಡ್ತೀನಿ, ಎಂ ಎಲ್ ಎ ಗೆಲ್ಲೋದ್ರೆ ಬೇಡ ನನಗೆ ಬೇಕು. ನಾವು ಎಂ ಬಿ ಪಾಟೀಲ್ ಅಂದ್ರೆ ಏನ್ ಗೊತ್ತಿರ್ತಾರೆ, ನಾವು ಪಾಟೀಲ್ ಏನಂತಾರೆ, ನಮ್ಮ ಮನಗೋಳಿ ಏನ್ ಗೊತ್ತಿರ್ತಾರೆ. ಆಗ ನೀವು ಜನ ಜಪವನ್ನು ಮಾಡೋದ್ರಿಂದ ನೇರವಾಗಿ ಪರಮಾತ್ಮನ್ನೇ ಕರೆದಂಗೆ ನೀವು. ಅದರಿಂದ ಪರಮಾತ್ಮ ನಿಮ್ ಕಡೆ ನೋಡ್ತಾನೆ, ನೀವು ಬೇಡಿದ್ದನ್ನು ಕೊಡ್ತಾನೆ. ವಿಶೇಷವಾಗಿ ಪೂಜೆ ಪುನಸ್ಕಾರ ಜೊತೆಗೆ ನಿತ್ಯ ಧ್ಯಾನವನ್ನು ಮಾಡಿ ಒಂದು ಅರ್ಧ ಗಂಟೆ ಲೋಕ ಧ್ಯಾನ ಮಾಡಿದ್ರೆ ಬರ್ತಕ್ಕಂಥ ಆಪತ್ತುಗಳು ಹೋಗ್ತವೆ ಅನ್ನೋ ಮಾತನ್ನು ಹೇಳ್ತಾ, ಈ ಮನವೊಳಿ ಅಜ್ಜ ನಮ್ಮ ಮಠಕ್ಕೆ ಬಹಳ ಬರೋರು.
ಅವ್ರು ಮಂತ್ರಿ ಆಗಿದ್ದರು ಮೊದಲು ನಮ್ಮ ಮಠಕ್ಕೆ ಬಹಳ ನೋಡಿ ನಮ್ಮನ್ನ ಬಹಳ ದೂರ ಬಂದರೆ ಪಾಟೀಲ್ ಅಂತ ಹೇಳಿದ್ರು. ನಾವೊಂಥರ ಆನೆ ಇದ್ದಂಗೆ, ಎಲ್ಲಿ ನೀರು ಉಳಿಸಿದ್ರೆ ಅಲ್ಲೇ ಇದ್ದು ಬಿಡ್ತೀವಿ ನಾವು. ನಮಗೆ ಅಂಕುಶ ಹೊಸೆ ಹೆಂಡತಿ ಒಂದು ವಾರದಿಂದ ಫೋನ್, ಮಧ್ಯಾಹ್ನ ಹೊರಟ್ರೆ ಅಜ್ಜಾರೆ ಹೊರಟ್ರೆ, ನಿನ್ನೆ ಮಧ್ಯಾಹ್ನದವರೆಗೆ ಫೋನ್ ಗೊತ್ತಿ. ನಮ್ಮ ಆನೆ ಕುಕ್ಕಿ ಕುಕ್ಕಿ ನಮ್ಮ ಮಂದಿಗೆ ಕರ್ಕೊಂಡ್ಬಂದ್ರು. ಅವರು ಮನೋಳಿನ ಮಠಕ್ಕೆ ಬರ್ತಾ ಇರ್ತಾರೆ, ಅವರಿಗೆಲ್ಲ ಹೇಳಿದಿಲ್ಲ. ಹೀಗಾಗಿ ಫ್ಯಾಮಿಲಿಗೂ ಮಠಕ್ಕೂ ಬಹಳ ಸಂಬಂಧ, ಬಹಳ ಜನ ಪರಿಚಯ. ಆ ದೃಷ್ಟಿಯಿಂದ ಅವ್ರ ಭಕ್ತಿ ಇಲ್ಲಿ ಬರುವಂತಾಯ್ತು. ವಿಶೇಷವಾಗಿ ನಮ್ಮ ಪಾಟೀಲ್ ನಾಡು ಕಂಡದಂತ ಒಂದು ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿ. ಅವ್ರ ತಂದೆ ಕಾಲದಿಂದ ಸಹಿತ ಅನೇಕ ಜನ ಅವ್ರ ಸಂಸ್ಥೆಯಲ್ಲಿ ಬಂದಿದ್ದಾರೆ, ಬಹಳ ಜನ ಮುಂದೆ ಬಂದಾರೆ. ಅಲ್ಲಿ ಡಾಕ್ಟರ್ ಹೇಳ್ತಾ ಇದ್ರಿ, ಡಾಕ್ಟರ್ ತುಂಬಾ ಸರ್ವಿಸ್ ಮಾಡ್ತಾರೆ ನಮ್ಮ ಸಂಸ್ಥೆಯಲ್ಲಿ ಅಂತ ಹೇಳಿ, ಸಂದೀಪ್ ಅಂತ ಹೇಳಿ. ಹಾಗಾಗಿ ಬಹಳ ಜನಕ್ಕೆ ಜೀವನ ಕೊಟ್ಟಂತ ಎಂ ಬಿ ಪಾಟೀಲ್ ಮತ್ತೆ ಅವ್ರು ಮುಖ್ಯಮಂತ್ರಿ ಆಗ್ಬೇಕು ಅಂತ ನಾವು ಬಹಳ ಪ್ರಯತ್ನ ಪಟ್ವಿ. ಆಮೇಲೆ ಏನಾಯ್ತು, ಮಕ್ಕಳು ಬಂದ್ರು ಹಾಗಿದ್ದಾರೆ. ಆ ದೃಷ್ಟಿಯಿಂದ ಮುಂದೆ ಒಂದಿನ ಒಂದು ಯೋಗ ಒಂದು ಚಿಂತೆ. ಮೊನ್ನೆ ಸಿದ್ದರಾಮಯ್ಯನವರ ಮಾತಾಡ್ತಾ ಇದ್ದಾಗ ಒಂದು ಪ್ರಶ್ನೆ ಬಂತು, ಉತ್ತರ ಕರ್ನಾಟಕದಲ್ಲಿ ಯಾರನ್ನಾರು ಮಾಡ್ಲೇಬೇಕು ನೀವು, ಅವ್ರನ್ನ ಬಾದಾಮಿ ಕಳಿಸಿದ್ರು ನಾವೇ ಎಲ್ಲ ಹೇಳಿ ಹೋದ್ರಿ, ಗೆದ್ದು ಬಂದ್ರು. ಮೊನ್ನೆ ನೀವು ಉತ್ತರ ಕನ್ನಡ ಮಾಡ್ಲೇಬೇಕನ್ರಿ, ಅದರಲ್ಲೂ ಈ ಸಮಾಜಕ್ಕೆ ಮಾಡ್ಬೇಕು ನೀವು ಅಂತ ಹೇಳಿದಾಗ ಇವ್ರ ಹೆಸರು ಪ್ರಸ್ತಾಪ ಆಯ್ತು. ಬಹುಶಃ ಯೋಗ ಇರ್ಬೋದು ಅಂತ ಕಾಣುತ್ತೆ. ನೋಡಿ, ಡೆಲ್ಲಿ ಒಳಗೂ ಮಾತಾಡ್ತೀನಿ, ನನಗೂ ಕಾಂಟ್ಯಾಕ್ಟ್ ಇದೆ. ಹಾಗಾಗಿ ಆ ಒಂದು ಆಗ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ಬಿ ಆರ್ ಪಾಟೀಲ್. ನೇರ ಮಾತಾಡೋದಂತ ಮನುಷ್ಯ, ಇದನ್ನ ಇದ್ದಂಗೆ ಹೇಳ್ಬಿಡೋರು. ಹೀಗಾಗಿ ಅವರನ್ನು ಬಿಡಂಗಿಲ್ಲ, ಇವರು ಬಿಡಂಗಿಲ್ಲ. ಅಂತ ಒಂದು ವ್ಯಕ್ತಿತ್ವ ಹೊಂದಿರ್ತಾರೆ ಮನುಷ್ಯ ಇರ್ಬೇಕು, ಅಂತ ವ್ಯಕ್ತಿ ಸಮಾಜದಲ್ಲಿ ಇರ್ಬೇಕು. ಒಂದು ಸ್ಟೇಟ್ಮೆಂಟ್ ನನಗೆ ಇಳಿಸ್ತು ಅವ್ರು ಹೇಳಿದ್ರು, ನಾನು ರಾಜೀನಾಮೆ ಕೊಟ್ಬಿಡ್ತೀನಿ, ಎಂ ಎಲ್ ಎ ಗೆಲ್ಲೋದೆಲ್ಲ ಬೇಡ ನನಗೆ.